ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ Lucky Shruti YouTube channel ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಸ್ಪೆಷಲ್ ಮಹಾರಾಷ್ಟ್ರ ಸ್ಪೆಷಲ್ ಸಾಬುದಾನಿ ಭಘರ್ ಮಾಡೋದನ್ನು ಹೇಳ್ಕೊಡ್ತೇನೆ ರೀ. ಇದನ್ನು ವಿಶೇಷವಾಗಿ ನಾವು ಉಪವಾಸ ಇದ್ದಾಗ ಮಾಡ್ಕೊಂಡು ತಿಂತೀವಿ. ಆದ್ರೆ ಇದನ್ನು ಡಿಫ್ರೆಂಟಾಗಿ ನಾರ್ಮಲಿನೂ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ಅಂತೇಳಿ ನಾವು ಮನ್ಯಾಗ ಹೆಂಗೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೇನೆ ರೀ. ಸಾಬುದಾನಿ ಭಘರ್ ಮಾಡಾಕ ಏನೇನು ಬೇಕಂತೇಳಿ ನೋಡೋಣ ಬರ್ರಿ. ಸಾಬುದಾನಿ ಪಾವು ಕೆಜಿ ಸಾಬುದಾನಿ ತೊಗೊಂಡೇನ್ರಿ. ಇದನ್ನು ನಾನು ರಾತ್ರಿನ ನೆನೆ ಇಟ್ಟಿದ್ದೆ. ನೀರೊಳಗೆ ತೊಳೆದು ಅದನ್ನು ನೀರನ್ನು ಬಸದ್ ಬಿಡ್ಬೇಕ್ರಿ. ಸಾಬುದಾನಿ ಒಳಗೆ ಜಾಸ್ತಿ ನೀರಿಟ್ಟು ಬಿಡಾಕ ಹೋಗ್ಬಾರ್ದು, ಯಾಕಂದ್ರೆ ಅದು ಹಿಟ್ಟಿಟ್ಟಾಗಿಬಿಡ್ತೈತಿ. ಅದನ್ನು ತೊಳೆದು ಅದ ನೀರನ್ನು ಬಸದ್ ಬಿಡ್ಬೇಕ್ರಿ. ಆಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇಡಬೇಕು. ಈ ಥರ ಉದುರಾಗಿ ಇರ್ತಾವ್ರಿ ಅವು ಸಾಬುದಾನಿ. ಮತ್ತು ಸ್ವಲ್ಪ ಸಾಫ್ಟೂ ಆಗಿರ್ತಾವೆ, ಯಾಕಂದ್ರೆ 4-5 ತಾಸು ನೆಂದಿರ್ತಾವ್ರಿ ಅವು. ನಿಮಗೆ ಬೆಳಿಗ್ಗೆ 10-11 ಗಂಟೆಗೆ ಮಾಡೋದಿತ್ತಂದ್ರೆ ಬೆಳಿಗ್ಗೆ 7 ಗಂಟೆ, 6:30 7 ಗಂಟೆಗೂ ನೀವು ನೆನೆ ಇಡ್ಬೋದು. ಒಂದು 3ರಿಂದ 4 ತಾಸು ನೆನಿಬೇಕ್ರಿ ಅವು. ಮತ್ತು ಒಂದು ಬಟ್ಲ ಶೇಂಗಾ ರೀ, ಅದನ್ನು ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡೇನಿ. ಮತ್ತು ಬಟಾಟಿ ತೊಗೊಂಡೇನಿ ರೀ, ಎರಡು ಸೌತೆಕಾಯಿ ತೊಗೊಂಡೇನಿ. ಮತ್ತು ಕೊತ್ತಂಬರಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಮತ್ತು ಜೀರಿಗೆ ತೊಗೋಬೇಕ್ರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನು ಸಕ್ಕರೆ ಮತ್ತು ಬಗರ್ ಮಾಡಾಕ ಆಯಿಲ್ ರೀ. ಈಗ ಸೌತೆಕಾಯಿ ಹೆರಚಿಟ್ಟೇನ್ರಿ, ಅದನ್ನು ಸಣ್ಣಗೆ ಈ ಥರ ಹೆರಚ್ಕೋಬೇಕು. ಮತ್ತು ಆಲೂಗಡ್ಡೆನೂ ಈ ಥರ ಹೆರಚ್ಬೇಕ್ರಿ, ಹಿಂಗಾಗಿರ್ಬೇಕು. ಅದನ್ನು ಕ್ಲೀನಾಗಿ ತೊಳೆದು ನೀರು ಹಿಂಡಿ ತೊಗೊಂಡೇನ್ರಿ. ಮತ್ತು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡೇನ್ರಿ. ಹಸಿ ಮೆಣಸಿನ್ಕಾಯಿ ಭಾಳ ಸ್ಪೈಸಿ ಅದಾವಂತೇಳಿ ನಾನು 2 ತೊಗೊಂಡೇನ್ರಿ. ಬರ್ರಿ, ಸಾಬುದಾನಿ ಭಘರ್ ಮಾಡೋದು ಹೆಂಗಂತೇಳಿ ನೋಡೋಣ. ಈಗ ಗ್ಯಾಸ್ ಮೇಲೆ ಕಡಾಯಿ ಇಟ್ಟೇನ್ರಿ. ಅದ್ರೊಳಗೆ 2 ಚಮಚ ಎಣ್ಣೆ ಹಾಕ್ತೇನೆ. ಈಗ ಅದ್ರಾಗ ಜೀರಿಗೆ ಹಾಕೊಂತೇನ್ರಿ. 2 ಚಮಚ ಜೀರಿಗೆ ಹಾಕೋರಿ.
ಅದ್ರಾಗ ಈಗ ಕರಿಬೇವು ಚಟ್ಪಟ್ ಮಾಡ್ತೇನೆ ರೀ. ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂತೇನೆ ರೀ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈಗ ಆಲೂಗಡ್ಡೆ ತುರಿದಿದ್ದನ್ನ ಹಾಕ್ಕೊಂತೇನೆ ರೀ ಇದ್ರಾಗ. ಇದನ್ನ ಸ್ವಲ್ಪ ಚಂದಗ ಎಣ್ಣೆ ಒಳಗ ಫ್ರೈ ಮಾಡ. ಆಲೂಗಡ್ಡೆ ಚಂದಗ ಫ್ರೈ ಮಾಡ್ಕೋರಿ. ಇದ್ರೊಳಗ ಆಲೂಗಡ್ಡೆ ಸೌತೆಕಾಯಿ ಹಾಕೋದ್ರಿಂದ ಸಾಬುದಾನಿ ಬಗರ್ರಿ ಒಂದು ಡಿಫ್ರೆಂಟ್ ಟೇಸ್ಟ್ ಅನಿಸ್ತೈತಿ. ಈಗ ಸೌತೆಕಾಯಿನೂ ಹಾಕೊಂತೇನ್ರಿ ಅದ್ರೊಳಗ. ಒಂದೆರಡು ಫ್ರೈ ಆಗ್ಲಿ ರೀ ಅದು. ಈಗ ಅದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೇನ್ರಿ. ನನಗೆ ಎಷ್ಟು ಬೇಕಷ್ಟು ಹಾಕಿರ್ತೇನೆ. ನೀವು ಎಷ್ಟು ಸಾಬುದಾನಿ ಬಗರ್ ಮಾಡ್ತೀರಿ ಅದ್ರ ಮೇಲೆ ನೋಡಿ ಹಾಕ್ರಿ. ಮತ್ತು ಅದ್ರೊಳಗೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕ್ರಿ. ಅದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊತೇನ್ರಿ. ಇದ್ರೊಳಗೆ ಅರ್ಶಿನ ಹಾಕಕ್ಕೆ ಹೋಗ್ಬಾರ್ದ್ರಿ. ಈಗ ಸಾಬುದಾನಿ ಹಾಕ್ಕೊಂತೇನ್ರಿ. ಈಗ ಅದ ಆಲೂಗಡ್ಡಿ ಮತ್ತು ಸೌತೆಕಾಯಿ ಸಾಬುದಾನಿ ಜೊತೆ ಚಲೋತ್ನಂಗ ಮಿಕ್ಸ್ ಆಗಲಿ ರೀ. ಅದನ್ನು ಚಲೋತ್ನಂಗ ಮಿಕ್ಸ್ ಮಾಡ್ಕೊತೇನೆ ನಾನು. ನೀವು ಹಿಂಗೆ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಚಲೋತ್ನಂಗ ಮಿಕ್ಸ್ ಮಾಡ್ಕೋರಿ. ತಿನ್ನಾಕ ಭಾಳ ಟೇಸ್ಟ್ ಅನಿಸ್ತೈತ್ರಿ ಇದು ಸಾಬುದಾನಿ ಬಗರ. ಯಾವಾಗರ ಬ್ರೇಕ್ಫಾಸ್ಟಿಗೆ ಮಾಡಿಕೊಡ್ರಿ ಮನ್ಯಾಗ, ಭಾಳ ರುಚಿ ಅನಿಸ್ತೈತಿ. ಮತ್ತು ಇದ್ರಾಗ ಸಾಸಿವೆ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಜೀರಿಗೆ ಅಷ್ಟ ಹಾಕ್ರಿ.
ಉದುರು ಉದುರಾಗಿ ಭಾಳ ಚಲೋ ಅನಿಸ್ತೈತ್ರಿ ಇದು. ಭಾಳೊತ್ತು ನಾವು ನೀರೊಳಗೆ ನೆನೆ ಇಟ್ಬಿಟ್ವಂದ್ರೆ ಅದು ಹಿಟ್ಟಿಟ್ಟು ಆಗ್ತೈತ್ರಿ ಸಾಬುದಾನಿ. ಒಂದು 3ರಿಂದ 4 ತಾಸು ಅಷ್ಟೇ ನೆನೆ ಇಡ್ಬೇಕ್ರಿ. ಅದನ್ನು ಸಾಬುದಾನಿನ ತೊಳೆದ ಮೇಲೆ ಅದು ನೀರೆಲ್ಲ ಬಸದ್ ಬಿಡ್ಬೇಕ್ರಿ. ಸಾಬುದಾನಿ ಒಳಗೆ ಭಾಳ ನೀರು ಇರಬಾರ್ದು, ಅದೆಲ್ಲ ತೊಳೆದಿದ್ದನ್ನು ಬಸದ್ ಬಿಡ್ಬೇಕು ನೀರು. ಈಗ ಇದಕ್ಕೆ ಶೇಂಗಾ ಪೌಡ್ರ್ ಹಾಕ್ಕೊಂತೇನೆ ರೀ. ಶೇಂಗಾ ಪುಡಿ ಮಾಡ್ಕೊಂಡೇನಲ್ಲ ಅದನ್ನು ನೋಡ್ರಿ. ಈಗ ಇದು ಶೇಂಗಾ ಹಾಕ್ಕೊಂತೇನೆ ರೀ ಪುಡಿ. ಅದನ್ನು ಚಲೋತ್ನಂಗ ಮಿಕ್ಸ್ ಮಾಡ್ಕೊತೇನೆ. ಈಗ ಅದ್ರ ಮೇಲೆ ಕೊತ್ತಂಬರಿ ಹಾಕ್ಕೊಂತೇನೆ ರೀ. ಮಸ್ತ್ ನೋಡ್ರಿ. ಮೇಲೆ ಪ್ಲೇಟ್ ಮುಚ್ತೇನೆ. ನೋಡ್ರಿ, ಸಾಬುದಾನಿನೂ ಎಷ್ಟು ಚಂದ ಬೆಂದಾವು. ಸಾಬುದಾನಿ ಬಗರ ರೆಡಿ ಆಗೈತ್ರಿ. ಇದಕ್ಕೇನು ಭಾಳ ಟೈಮ್ ಹತ್ತಂಗಿಲ್ಲ, ಫಟಾಫಟ್ ಅಂತೇಳಿ 10 ನಿಮಿಷ ಒಳಗೆ ನೀವು ರೆಡಿ ಮಾಡ್ಬೋದ್ರಿ ಸಾಬುದಾನಿನ. ನೋಡ್ರಿ ಎಷ್ಟು ಚಂದ ಉದುರು ಉದುರು ಅನ್ಸಾಕತ್ತೈತಿ. ಸಾಬುದಾನಿ ಬಗರ್ರಿ ರೆಡಿ ಆಗೈತಿ. ಸಾಬುದಾನಿ ಬಗರ್ ರೆಡಿ ಆಗೈತ್ರಿ ಬ್ರೇಕ್ಫಾಸ್ಟಿಗೆ. ಫಟಾಫಟ್ ಅಂತೇಳಿ 10 ನಿಮಿಷ ಒಳಗೆ ಇಂಥವೆಲ್ಲ ಈಸಿ ರೆಸಿಪಿನ ಮಾಡ್ಕೊಂಡು ತಿನ್ಬೋದ್ರಿ. ಇಂಥವ ಈಸಿ ರೆಸಿಪಿ ಸಲುವಾಗಿ ನಮ್ಮ Lucky Shruti YouTube channel ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. Thank you.